ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಹಿಂದಿನ ವಾರದ ವಾಕ್ಯ ಹೇಳುವ ಚಟುವಟಿಕೆ ಮತ್ತು ನಿಮಗೆ ಇಷ್ಟವಿರುವ ಚಿತ್ರಗಳಲ್ಲಿ ಒಂಬತ್ತು ಹೂವುಗಳು ಮತ್ತು ಒಂಬತ್ತು ಎಲೆಗಳಿಗೆ ಬಣ್ಣ ತುಂಬುವ ವರ್ಕ್ಶೀಟ್ ಮತ್ತು ನಿಮ್ಮ ರಹಸ್ಯಗಳನ್ನು ಸುರಕ್ಷಿತವಾಗಿರಿಸಿ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ತಾಯಂದಿರನ್ನು ಮುಖಾಮುಖಿಯಾಗಿ ನಿಲ್ಲಿಸಿ. ತಾಯರಿಬ್ಬರಿಗೂ ನೀರು ತುಂಬಿದ ಚಿಕ್ಕ ಬಾಟಲಿಯನ್ನು ಕೊಟ್ಟು ಹಗ್ಗದಿಂದ ಕಟ್ಟಿ. ಕೆಲವು ಪೇಪರ್ ಲೋಟಗಳನ್ನು ಸಮಾನ ಅಂತರದಲ್ಲಿ ಇಟ್ಟುಕೊಳ್ಳಿ. ಈಗ ಇಬ್ಬರು ತಾಯಂದಿರು ಬಾಟಲಿಯಿಂದ ಲೋಟವನ್ನು ಎತ್ತಿಕೊಂಡು ಅದನ್ನು ಒಟ್ಟಿಗೆ ಸಂಗ್ರಹಿಸಿ ನಿರ್ಧರಿಸಿದ ಗೆರೆಯ ಕೊನೆಯವರೆಗೆ ತಲುಪಬೇಕು. ಮೊದಲು ಗೆರೆ ದಾಟಿದ ತಾಯಿ ವಿಜೇತರಾಗುತ್ತಾರೆ. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಮಕ್ಕಳಿಗೆ ಶಾಲೆಯ ಜೊತೆ ಮನೆಯಲ್ಲಿ ವರ್ಗೀಕರಣವನ್ನು ಕಲಿಸಿದರೆ ಅವರ ತಿಳುವಳಿಕೆ ಬಲಗೊಳ್ಳುತ್ತದೆ. ಈ ವಿಡಿಯೋ ಮೂಲಕ ವರ್ಗೀಕರಣವನ್ನು ಹೇಗೆ ಮಾಡಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಆಕೃತಿಗಳ ವರ್ಗೀಕರಣ. ಮಕ್ಕಳಿಗೆ ಮೂರು ಚೌಕಾಕಾರದ ಕಾಗದಗಳನ್ನು ನೀಡಿ. ಚಿಕ್ಕದು, ಅದಕ್ಕಿಂತ ದೊಡ್ಡದು ಮತ್ತು ಅತಿ ದೊಡ್ಡದು.
ಪ್ರತಿ ಗಾತ್ರದ ನಾಲ್ಕು ಕಾರ್ಡುಗಳನ್ನು ತೆಗೆದುಕೊಳ್ಳಿ. ಈಗ ಚಿಕ್ಕವುಗಳನ್ನು ಒಟ್ಟಿಗೆ, ಮಧ್ಯಮವನ್ನು ಒಟ್ಟಿಗೆ ಮತ್ತು ದೊಡ್ಡವುಗಳನ್ನು ಒಟ್ಟಿಗೆ ಸೇರಿಸಿ. ಈಗ ಎಲ್ಲಾ ಕಾರ್ಡ್ಗಳನ್ನು ಸೇರಿಸಿ ಮಕ್ಕಳಿಗೆ ನೀಡಿ. ಮಕ್ಕಳು ಅವುಗಳನ್ನು ವರ್ಗೀಕರಿಸುತ್ತಾರೆ. ಈ ಚಟುವಟಿಕೆಯ ಮೂಲಕ ಮಗು ತಾರ್ಕಿಕತೆಯನ್ನು ಕಲಿಯುತ್ತದೆ.
ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ.
ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಮಕ್ಕಳಿಗೆ ಚಿತ್ರಗಳ ವಾಚನ ಮಾಡಿಸಿ ಮತ್ತು ಚಿತ್ರಗಳ ಮೇಲೆ ಕತೆ ಹೇಳಲು ಪ್ರೋತ್ಸಾಹಿಸಿ. ಕೊಟ್ಟಿರುವ ಅಕ್ಷರಗಳಿಗೆ ಚಿತ್ರಗಳನ್ನು ಹೊಂದಿಸಿ ಬರೆಯಿರಿ. ಮಗುವಿಗೆ ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆ ಮಾಡಲು ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.